ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತೊಂದು ಗ್ರ್ಯಾಂಡಾಗಿ ಡಿಸೈನ್ ತೋರಿಸ್ತಾ ಇದ್ದೀನಿ. ರೇಷ್ಮೆ ಸೀರೆಗೆ ಹಾಕುವಂಥ ಗ್ರ್ಯಾಂಡಾಗಿ ಡಿಸೈನ್ ತೋರಿಸ್ತಾ ಇದ್ದೀನಿ. ಸೀರೆ ನೋಡಿ, ಫುಲ್ ರನ್ನಿಂಗು ಯೆಲ್ಲೋ ಕಲರ್ ಐತಿ, ಪಲ್ಲು ಬ್ಲೂ ಕಲರ್ ಐತಿ. ಹಾಗಾದರೆ ಬನ್ನಿ, ಡಿಸೈನ್ ಹೇಗೆ ಮಾಡೋಂತ ನೋಡ್ಕೊಳ್ಳೋಣ. ಆರೆಳೆ ದಾರ ತೊಗೊಂಡಿನಿ, ಗಂಟು ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಇಲ್ಲಿ 5 ಚೈನ್ ಹಾಕೋತೀನಿ. ಸೀರೆ ರನ್ನಿಂಗ್ ಕಲರ್ ಎಲ್ಲೋ ಐತಲ್ಲ, ಅದಕ್ಕೆ ಯೆಲ್ಲೋ ಕಲರ್ ದಾರ ತೊಗೊಂಡಿನಿ. ಇಲ್ಲಿ 5 ಚೈನ್ ಹಾಕಿ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದೀನಿ. ಇನ್ನು 5 ಚೈನ್ ಹಾಕೋತೀನಿ. 5 ಚೈನ್ ಹಾಕಿ ಇನ್ನು ಕರೆಕ್ಟಾಗಿ ಇಟ್ಟು ನೋಡಿ ಲಾಕ್ ಮಾಡ್ಕೋಬೇಕು. 5 ಚೈನ್ ಹಾಕಿದ್ದೀನಿ, ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಚೈನ್ ಹಾಕೋತೀನಿ. ಇಲ್ಲಿ 6 ಚೈನ್ ಹಾಕೋತೀನಿ. 5 ಚೈನ್ 2 ಸಲ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ 6 ಚೈನ್ ಹಾಕೋಬೇಕು. ಇಲ್ಲಿ ಆರ್ಚ್ ಬರುತ್ತೆ. ಸ್ಟಾರ್ಟಿಂಗಿಗೆ 5 ಚೈನ್ 2 ಸಲ ಹಾಕೋತೀನಿ. ನೋಡಿ, 6 ಚೈನ್ ಹಾಕಿದ್ದೀನಿ. ಕರೆಕ್ಟಾಗಿ ನೋಡಿ ಲಾಕ್ ಮಾಡಬಾರ್ದು, ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೋಬೇಕು. ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೊಂಡಿನಿ. ಲಾಕ್ ಮಾಡಿದ್ದೀನಿ. ಇನ್ನು ಚೈನ್ ಹಾಕೋತೀನಿ. 5 ಚೈನು. 5 ಚೈನ್ ಹಾಕಿ ಇನ್ನು ಕರೆಕ್ಟಾಗಿ ನೋಡಿ ಇಟ್ಟು ನೋಡಿ ಲಾಕ್ ಮಾಡ್ಕೋಬೇಕು. 6 ಚೈನ್ ಮಾತ್ರ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೋಬೇಕು. 5 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇನ್ನು 5 ಚೈನ್ ಹಾಕೋತೀನಿ. ಬೇಸ್ ಲೈನ್ ಇದೇ ರೀತಿ ಇರುತ್ತೆ. ಇವಾಗ 5 ಚೈನ್ 3 ಸಲ ಹಾಕೋತೀನಿ. ಇನ್ನು ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಗ್ರ್ಯಾಂಡಾಗಿ ಡಿಸೈನ್ ಆಯಿತು. ರೇಷ್ಮೆ ಸೀರೆಗೆ, ಮದುವೆ ಹುಡುಗಿ ಸೀರೆಗೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಇನ್ನು ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಫಸ್ಟು 5 ಚೈನ್ 2 ಸಲ ಹಾಕಿದ್ದೀನಿ, ಆಮೇಲೆ 6 ಚೈನ್ ಹಾಕಿದ್ದೀನಿ. ಇವಾಗ ನೋಡಿ 5 ಚೈನ್ 3 ಸಲ ಹಾಕ್ಕೊಂಡಿನಿ. ಇವಾಗ 6 ಚೈನ್ ಹಾಕ್ತಾಯಿದ್ದೀನಿ. ಇಲ್ಲಿ 6 ಚೈನ್ ಹಾಕ್ತಾಯಿದ್ದೀನಿ. 6 ಚೈನ್ ಹಾಕಿ ನೋಡಿ ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ಇಟ್ಬಿಟ್ಟು ನೋಡಬೇಕು, ಆಮೇಲೆ ಒಳಗಡೆ ಲಾಕ್ ಮಾಡ್ಕೋಬೇಕು.
ಇವಾಗ ಇನ್ನು 5 ಚೈನ್ ಹಾಕೋತೀನಿ. ಇವಾಗ 5 ಚೈನಿನ 3 ಸಲ ಹಾಕೋತೀನಿ. ಫುಲ್ ಸೀರೆ ಇದೇ ರೀತಿ ಹಾಕೋಬೇಕು. 5 ಚೈನ್ 3 ಸಲ ಹಾಕೋಬೇಕು, ಆಮೇಲೆ 6 ಚೈನ್ ಹಾಕೋಬೇಕು. ಸ್ಟಾರ್ಟಿಂಗ್ ಮಾತ್ರ 5 ಚೈನ್ 2 ಸಲ, ಲಾಸ್ಟಲ್ಲಿ ಅಷ್ಟೇ 5 ಚೈನ್ 2 ಸಲ ಹಾಕೊಳ್ಳಿ. ನೆನಪಿಟ್ಕೊಳ್ಳಿ, ಲಾಸ್ಟಲ್ಲಿ ಅಷ್ಟೇ ಇರಬೇಕು, 2 ಸಲ ಹಾಕೋಬೇಕು. 5 ಚೈನು ಫಸ್ಟು ಲಾಸ್ಟು 2 ಸಲ ಹಾಕೋಬೇಕು. ಫುಲ್ ಸೀರೆ 3 ಸಲ ಹಾಕೋಬೇಕು. ಬೇಸ್ಲೈನ್ ಇದೇ ರೀತಿ ಇರುತ್ತೆ. ಇನ್ನು 5 ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಇಲ್ಲಿ 3 ಸಲ ಹಾಕ್ಕೊಂಡಿನಿ. ಫುಲ್ ಬೇಸ್ಲೈನ್ ಇದೇ ರೀತಿ ಇರುತ್ತೆ. ಫಸ್ಟ್ 2 ಸಲ ಹಾಕಿದ್ದೀನಿ, ಆಮೇಲೆ 6 ಚೈನ್ ಹಾಕ್ಕೊಂಡಿನಿ. 5 ಚೈನ್ 2 ಸಲ ಹಾಕಿ 6 ಚೈನು, ಆಮೇಲೆ ನೋಡಿ 5 ಚೈನ್ 3 ಸಲ ಹಾಕ್ಕೊಂಡಿನಿ. ಇನ್ನು 6 ಚೈನು, ಇನ್ನು 5 ಚೈನ್ 3 ಸಲ. ಫುಲ್ ಸೀರೆ ಇದೇ ರೀತಿ ಹಾಕ್ಕೊಂಡಿನಿ. ನೋಡಿ ಬೇಸ್ಲೈನ್ ಕಂಪ್ಲೀಟ್ ಆಗೈತಿ. ಫುಲ್ ಸೀರೆ ಬೇಸ್ಲೈನ್ ಹಾಕ್ಕೊಂಡಿನಿ. ನೀವು ಕೂಡ ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು. ಇವಾಗ ನೋಡಿ ಸೆಕೆಂಡ್ ಲೈನ್ ಮಾಡೋಕ್ಕೆ ಸೇಮ್ ಕಲರ್ ದಾರ ತೊಗೊಂಡಿನಿ, ಗಂಟು ಹಾಕಿದ್ದೀನಿ, ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ, ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದೀನಿ. 5 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಇನ್ನು ಒಂದು ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಇನ್ನು ಒಂದು ಸಿಂಗಲ್, 2 ಸಲ ಸಿಂಗಲ್ ಕ್ರೋಶೆ ಮಾಡಿ ಇವಾಗ ಚೈನ್ ಹಾಕೋತೀನಿ. ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಒಂದು 2 ಚೈನ್ ಹಾಕಿದ್ದೀನಿ. 2 ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ನಿಧಾನಾಗಿ ಮಾಡ್ಕೋಬೇಕು. ಇವಾಗ ಈ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು 5 ಚೈನ್ ಒಳಗೆ. ಇನ್ನು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. 2 ಸಲ ಸಿಂಗಲ್ ಕ್ರೋಶೆ ಮಾಡ್ತೀನಿ 5 ಚೈನ್ ಒಳಗೆ. ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ಕೋತೀನಿ 2 ಸಲ. 2 ಸಲ ದಾರ ಸುತ್ತಕೊಂಡು 6 ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಡು ಬರಬೇಕು. ಆ ದಾರ ಎಳ್ಕೊಂಬಂದು ಎರಡಲ್ಲಿ ಒಂದು ಮಾಡ್ಕೋತೀನಿ ಫಸ್ಟು, ಆಮೇಲೆ ಎರಡಲ್ಲಿ ಒಂದು, ಆಮೇಲೆ ಎರಡಲ್ಲಿ ಒಂದು. ಇಲ್ಲಿ ನಾನು ತ್ರಿಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಇನ್ನು ಸೂಜಿ ಮೇಲೆ 2 ಸಲ ದಾರ ತಗೋತೀನಿ. ಇನ್ನು 6 ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು ಎರಡರಲ್ಲಿ ಸರಿ ಒಂದು ಮಾಡ್ಕೋತೀನಿ, ಎರಡರಲ್ಲಿ ಒಂದು ಮಾಡ್ಕೋತೀನಿ, ಇನ್ನು ಎರಡರಲ್ಲಿ ಒಂದು ಮಾಡ್ಕೋತೀನಿ.
ಎರಡು ಸಲ 5 ಚೈನ್ ಹಾಕಿದ್ದಲ್ಲ, ಫಸ್ಟ್ 5 ಚೈನಿಗೆ ಸಿಂಗಲ್ ಕ್ರೋಶ ಮಾಡಿ ಇದು ಮಾಡಿದ್ದೀನಿ, ಚೈನ್ ಹಾಕಿದ್ದೀನಿ. ಆಮೇಲೆ ನೆಕ್ಸ್ಟ್ 5 ಚೈನ್ ಒಳಗೆ ಎರಡು ಸಲ ಸಿಂಗಲ್ ಕ್ರೋಶ ಮಾಡಿ ಅಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ಇಲ್ಲಿ ನಾನು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇನ್ನು ಸೂಜಿ ಮೇಲೆ ಎರಡು ಸಲ ದಾರ ತಗೋಬೇಕು. 6 ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಇನ್ನು ಲಾಸ್ಟಲ್ಲಿ ಎರಡರಲ್ಲಿ ಒಂದು ತ್ರಿಬಲ್ ಕ್ರೋಶ ಮಾಡ್ಕೋಬೇಕಂದ್ರೆ ಇದೇ ರೀತಿ ಮಾಡ್ಕೋಬೇಕು. ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ತ್ರಿಬಲ್ ಕ್ರೋಶ ಹಾಕಿದರೆ, ಟಿಪ್ಪಾಗಿ ಚೆನ್ನಾಗಿ ಬರುತ್ತೆ ಆರ್ಚ್, ನೋಡೋಕ್ಕೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ತ್ರಿಬಲ್ ಕ್ರೋಶ ಮಾಡಿದ್ರೆ. ನೋಡಿ, ಫುಲ್ ಆರ್ಚ್ ಹಾಕಿದ್ದೀನಿ. ನಾನು ಟೋಟಲ್ ಇಲ್ಲಿ 15 ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಇಲ್ಲಿ 15 ತ್ರಿಬಲ್ ಕ್ರೋಶ ಮಾಡಿದ್ದೀನಿ, ಕರೆಕ್ಟಾಗಿ ನೆನಪಿಟ್ಕೊಳ್ಳಿ. 15 ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಇವಾಗ 5 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಈ 6 ಚೈನ್ ಒಳಗೆ 15 ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಇವಾಗ 5 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡಬಾರ್ದು, 5 ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು ಒಂದು ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಇನ್ನೂ ಒಂದು ಸಿಂಗಲ್ ಕ್ರೋಶೆ ಮಾಡಿ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಮಾಡಿ ಆದಮೇಲೆ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. 5 ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಇಲ್ಲಿ ಕುಚ್ಚು ಬರುತ್ತೆ. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಇನ್ನು ನೆಕ್ಸ್ಟ್ 5 ಚೈನ್ ಒಳಗೆ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ನೆಕ್ಸ್ಟ್ 5 ಚೈನ್ ಒಳಗೆ ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ಅಲ್ಲಿ ಸಿಂಗಲ್ ಕ್ರೋಶೆ ಮಾಡಿ ಆಮೇಲೆ ಅಲ್ಲಿಂದ ಸೂಜಿ ಮೇಲೆ ದಾರ ಎರಡು ಸಲ ಸುತ್ತಕೊಂಡು 6 ಚೈನ್ ಒಳಗೆ ವರ್ಕ್ ಮಾಡ್ಕೋತೀನಿ. ಇವಾಗ ಸೂಜಿ ಮೇಲೆ ಎರಡು ಸಲ ದಾರ ಸುತ್ಕೋತೀನಿ. 6 ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಡು ಬರಬೇಕು. ಎಳ್ಕೊಂಬಂದು ಎರಡಲ್ಲಿ ಒಂದು, ಎರಡಲ್ಲಿ ಒಂದು, ಎರಡಲ್ಲಿ ಒಂದು ಮಾಡ್ಕೋಬೇಕು. ಈ ಆರ್ಚಿಗೆ ಅಷ್ಟೇ 15 ತ್ರಿಬಲ್ ಕ್ರೋಶೆ ಮಾಡ್ಕೋತೀನಿ. 6 ಚೈನ್ ಒಳಗೆ 15 ತ್ರಿಬಲ್ ಕ್ರೋಶೆ ಮಾಡ್ಕೋಬೇಕು. ಇದು ಕೂಡ ಆರ್ಚ್ ಇದೇ ರೀತಿ ಕಂಪ್ಲೀಟ್ ಮಾಡ್ಕೋತೀನಿ. ಫುಲ್ ಸೀರೆ ಇದೇ ರೀತಿ ಹಾಕ್ಕೋಬೇಕು. ನೋಡಿ, ಆರ್ಚ್ ಎಲ್ಲ ಕಂಪ್ಲೀಟ್ ಆಗೈತಿ. ನಾ ಫುಲ್ ಮಾಡಿ ತೋರಿಸಿಲ್ಲ, ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ, ಸ್ವಲ್ಪ ತೋರಿಸಿದ್ದೀನಿ.
ನೋಡಿ, ಈ ರೀತಿ ಬಂದೈತಿ ಆರ್ಚ್, ತುಂಬ ಚೆನ್ನಾಗಿ ಬಂದೈತಿ. ಇನ್ನು ಮೂರನೇ ಲೇಯರ್ ಮಾಡೋಕೆ ನಾನು ಸೇಮ್ ಕಲರ್ ದಾರ ತೊಗೊಂಡೀನಿ. ಗ್ರ್ಯಾಂಡಾಗಿ ಡಿಸೈನ್ ಐತಿ, ಜಾಸ್ತಿ ವರ್ಕ್ ಐತಿ, ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ ಅಂದ್ಕೊಂಡು ನಾನು ಸ್ವಲ್ಪ ತೋರಿಸಿದ್ದೀನಿ. ಅದು ಮಾಮೂಲಿ ಫಸ್ಟ್ ಆರ್ಚ್ ಹೇಗೆ ಮಾಡಿದ್ದಲ್ಲ ಅದೇ ರೀತಿ ಫುಲ್ ಸೀರೆ ಹಾಕೋಬೇಕು. ಈ ತ್ರಿಬಲ್ ಕ್ರೋಶ ಹಾಕ್ಕೊಂಡು ಫುಲ್ 15 ತ್ರಿಬಲ್ ಕ್ರೋಶ ಆಗಿದ್ರೆ ಆರ್ಚ್ ಕಂಪ್ಲೀಟ್ ಆಗುತ್ತೆ. ಇವಾಗ ನೋಡಿ, ಗಂಟು ಹಾಕಿ ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಸ್ಟ್ ಫಸ್ಟಲ್ಲಿ ಕುಚ್ಚು ಬರುತ್ತಲ್ಲ, ಅಲ್ಲಿ ಎಲ್ಲಿ ಲಾಕ್ ಐತಿ ಅಲ್ಲಿ ಲಾಕ್ ಮಾಡಿಕೊಂಡು ಚೈನ್ ಮೇಲೆ ಹಾಕೋಬೇಕು. ಇವಾಗ ಲಾಕ್ ಮಾಡಿದ್ದೀನಿ. ಲಾಕ್ ಮಾಡಿ ಇವಾಗ 2 ಚೈನ್ ಹಾಕೋಬೇಕು. ಇಲ್ಲಿ ಮಾತ್ರ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಸ್ಟೆಪ್ ಸ್ವಲ್ಪ ಇಂಪಾರ್ಟೆಂಟ್ ಐತಿ, ಕರೆಕ್ಟಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು 2 ಚೈನ್ ಹಾಕೋತೀನಿ. ಫಸ್ಟ್ ನೋಡಿ, ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ ಒಂದು 3 ಚೈನ್ ಹಾಕೋತೀನಿ. ಸಿಂಗಲ್ ಕ್ರೋಶ ಮಾಡಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಇಲ್ಲಿ 3 ಚೈನ್ ಹಾಕೋತೀನಿ. ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಲಾಕ್ ಮೇಲೆ ಲಾಕ್ ಮಾಡಿ ಆಮೇಲೆ 2 ಸಲ ಸಿಂಗಲ್ ಕ್ರೋಶ ಮಾಡಿದ್ದೀನಿ. ಇವಾಗ ನೋಡಿ, 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ ಇಲ್ಲಿ ನಾವು ತ್ರಿಬಲ್ ಕ್ರೋಶ ಕಂಬ ಮಾಡಿದೆಲ್ಲ, ಅದು 2 ತ್ರಿಬಲ್ ಕ್ರೋಶ ಮೇಲೆ ಹೋಲ್ ಬರುತ್ತಲ್ಲ, ಆ ಹೋಲ್ 2 ಬಿಟ್ಟು ಮೂರನೇ ಹೋಲಿಗೆ ಇಲ್ಲಿ ಲಾಕ್ ಮಾಡ್ಕೋಬೇಕು. ಎಲ್ಲ ತ್ರಿಬಲ್ ಕ್ರೋಶ ಮೇಲೆ ಹೋಲ್ ಐತಿ, 2 ಹೋಲ್ ಬಿಟ್ಟು ಮೂರನೇ ಹೋಲಿಗೆ ನಾನು ಲಾಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. 2 ಹೋಲ್ ಗ್ಯಾಪ್ ಬಿಟ್ಟು ಮೂರನೇ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಎಲ್ಲ ತ್ರಿಬಲ್ ಕ್ರೋಶ ಮೇಲೆ ಹೋಲ್ ಇರುತ್ತೆ, ಆ ಕಂಬ ಮೇಲೆ ಹೋಲ್ ಐತಲ್ಲ, ಆ ಹೋಲಿಗೆ ಲಾಕ್ ಮಾಡ್ಕೊಂಡು ಹೋಗ್ತೀನಿ. 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ 2 ಬಿಟ್ಟು ಮೂರನೇಗೆ ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, 2 ಹೋಲ್ ಬಿಡಬೇಕು, ಬಿಡು ಮೂರನೇ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿದ್ದೀನಿ. ಇನ್ನು 3 ಚೈನ್ ಹಾಕಿ ಇನ್ನು 2 ಹೋಲ್ ಬಿಟ್ಟು ಮೂರನೇ ಹೋಲಿಗೆ ಲಾಕ್ ಮಾಡ್ಕೊಂಡು ಹೋಗಬೇಕು. ಇಲ್ಲಿ 15 ತ್ರಿಬಲ್ ಕ್ರೋಶ ಮಾಡಿದೆಲ್ಲ, ಎರಡೆರಡು ತ್ರಿಬಲ್ ಕ್ರೋಶ ಹೋಲ್ ಬಿಟ್ಟು ಮೂರನೇ ತ್ರಿಬಲ್ ಕ್ರೋಶ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಟೋಟಲಾಗಿ ಇಲ್ಲಿ 3 3 ಚೈನ್ ಹಾಕ್ತಾಯಿದ್ದೆಲ್ಲ, 5 ಸಲ ಹಾಕೋಬೇಕು, 5 ಬರುತ್ತೆ. ಇನ್ನು 2 ಮಾಡಿ ಮೂರನೇಗೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು 3 ಚೈನ್ ಹಾಕೋಬೇಕು. ಫುಲ್ ಆರ್ಚ್ ಇದೇ ರೀತಿ ಹಾಕ್ಕೊಳ್ಳಿ. 3 ಚೈನ್ ಹಾಕಿ 2 ಕಂಬ ಬಿಟ್ಟು ಮೂರನೇ ಕಂಬಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಒಂದು ಹೋಲ್ ಬಿಟ್ಟು ಸೆಕೆಂಡ್ ಹೋಲ್ ಬಿಟ್ಟು ಮೂರನೇ ಹೋಲಿಗೆ ಲಾಕ್ ಮಾಡ್ತಾಯಿದ್ದೀನಿ. 4 ಆಯಿತು. ಇನ್ನು ಒಂದು ಇಲ್ಲಿ ಮೇಲೆ ಪೆಟಲ್ ಟೈಪ್ ಬರುತ್ತೆ, 5 ಪೆಟಲ್ ಬರಬೇಕು, ಆ ರೀತಿ ಹಾಕ್ತಾಯಿದ್ದೀನಿ.
ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ. ಅದೇ ಕಲರ್ ಹಾಕ್ತಾಯಿದ್ದೀನಿ, ನೀವು ಬೇಕಂದರೆ ಬೇರೆ ಕಲರ್ ಕೂಡ ಹಾಕ್ಕೊಳ್ಳಿ. ನಾನು ಅದೇ ಕಲರ್ ಹಾಕ್ಕೋತಾ ಇದ್ದೀನಿ. 5 ಹಾಕಿದ್ದೀನಿ, 5 ಪೆಟಲ್ ಟೈಪ್ ಬರುತ್ತೆ. ಇವಾಗ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ ಮಾಡಿ ಆಮೇಲೆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ ಚೈನ್ ಹಾಕ್ಕೋತಾ ಇದ್ದೀನಿ. 5 ಚೈನ್ ಹಾಕಿ ಅದು ಲಾಕ್ ಐತಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಮಾಡಿ ಇನ್ನು ಚೈನ್ ಹಾಕಿ ಇನ್ನು 2 ಕಂಬ ಬಿಟ್ಟು ಮೂರನೇ ಕಂಬಗೆ ಲಾಕ್ ಮಾಡ್ಕೊಂಡು ಹೋಗಬೇಕು. ಫುಲ್ ಸೀರೆ ಇದೇ ರೀತಿ ಹಾಕ್ಕೊಳ್ಳಿ. ಇವಾಗ ಇಲ್ಲಿಂದ ಚೈನ್ ಹಾಕೋತೀನಿ. 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ 2 ಹೋಲ್ ಬಿಟ್ಟು ಮೂರನೇ ಹೋಲಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. 2 ತ್ರಿಬಲ್ ಕ್ರೋಶ ಕಂಬ ಬಿಟ್ಟು ಮೂರನೇ ತ್ರಿಬಲ್ ಕ್ರೋಶಗೆ ಲಾಕ್ ಮಾಡ್ಕೋಬೇಕು. ಇದು ಕೂಡ ಅಷ್ಟೇ, ಅದೇ ರೀತಿ ಹಾಕ್ಕೊಳ್ಳಿ. ಫುಲ್ ತೋರ್ಸೋಕ್ಕಾಗಲ್ಲ, ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ. ಇನ್ನು ಒಂದು ಸ್ಟೆಪ್ ಐತಿ, 2 ಬಿಟ್ಟು ಮೂರನೇಗೆ ಲಾಕ್ ಮಾಡ್ಕೊಂಡು ಹೋಗಬೇಕು. ಟೋಟಲಾಗಿ 5 ಬರಬೇಕು. 3 3 ಚೈನ್ ಹಾಕ್ತಾಯಿದ್ದಿಲ್ಲ, 5 ಸಲ ಹಾಕೋಬೇಕು. 2 ಬಿಟ್ಟು ಮೂರನೇಗೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು 3 ಚೈನ್ ಹಾಕ್ಕೊಂಡು ಇನ್ನು ಲಾಕ್ ಮಾಡ್ಕೋಬೇಕು. 2 ಕಂಬ ಬಿಟ್ಟು ಮೂರನೇ ಕಂಬಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದೀನಿ. ಇನ್ನು 3 ಚೈನು, 3 ಚೈನ್ ಹಾಕಿ ಇನ್ನು ಕಂಬ ಬಿಟ್ಟು ಲಾಕ್ ಮಾಡ್ಕೊತೀನಿ. ಲಾಸ್ಟಲ್ಲಿ ಹೆಚ್ಚು ಕಮ್ಮಿ ಆಗಿದ್ರೆ ನಡೀತಾವೆ, ಒಂದು ಎಕ್ಸ್ಟ್ರಾ ಇದ್ದರೆ ಹಾಕ್ಬೋದು, ಏನಾಗಲ್ಲ. ಇನ್ನು ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಮಾಡಿ ಲಾಕ್ ಮೇಲೆ ಲಾಕ್ ಮಾಡಬೇಕು. ಇನ್ನು 5 ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಫುಲ್ ನೋಡಿ ಇದೇ ರೀತಿ ಹಾಕೋಬೇಕು. ನೋಡಿ ಫುಲ್ ಸೀರೆ ಹಾಕ್ಕೊಂಡಿನಿ, ಫುಲ್ ಕಂಪ್ಲೀಟಾಗಿ ಐತಿ. ನೋಡಿ ಇವಾಗ ಈ ಥರ ಬಿಡ್ಸ್ ಹಾಕ್ಕೋತೀನಿ. ಚಿಕ್ಕ ಸೈಜ್ ಬಿಡ್ಸ್ ತೊಗೊಂಡಿನಿ.
ಇವಾಗ ನಾಲ್ಕನೇ ಲೇಯರ್ ಮಾಡೋಕೆ ನಾನು ಬ್ಲೂ ಕಲರ್ ದಾರ ತೊಗೊಂಡಿನಿ. ಗಂಟು ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇದು ಲಾಸ್ಟ್ ಸ್ಟೆಪ್. ಇದು 4 ಸ್ಟೆಪ್ ಬರುತ್ತೆ ಈ ಡಿಸೈನ್ಗೆ. ನೋಡಿ, ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇದು ತುಂಬ ಈಜಿ ಐತಿ. ನಾನು ಇವಾಗ 3 3 ಚೈನ್ ಹಾಕಿ ಲಾಕ್ ಮಾಡಿದೆಲ್ಲ, ಅದು 3 ಚೈನ್ ಒಳಗೆ ಇವಾಗ ಡಬಲ್ ಕ್ರೋಶ ಮಾಡ್ಕೋಬೇಕು. ನೋಡಿ, ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಇಲ್ಲಿಂದ ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಡಬಲ್ ಕ್ರೋಶ ಮಾಡ್ಕೋತೀನಿ. ಒಂದು ಸಲ ದಾರ ತಗೋಬೇಕು. 3 ಚೈನ್ ಹಾಕಿದೆಲ್ಲ, ಆ 3 ಚೈನ್ ಒಳಗೆ ಡಬಲ್ ಕ್ರೋಶ ಮಾಡ್ಕೋತೀನಿ. ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಆ 3 ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು 2 1 2 1 ಮಾಡ್ಕೋಬೇಕು. ಇಲ್ಲಿ ಫಸ್ಟು 3 ಡಬಲ್ ಕ್ರೋಶ ಮಾಡ್ಕೋತೀನಿ. 3 ಸಲ ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಆಮೇಲೆ ಒಂದು ಚಿಕ್ಕ ಸೈಜ್ ಬೀಡ್ ತೊಗೊಂಡಿದ್ದೆಲ್ಲ ಅದು ಹಾಕೋತೀನಿ. ಬೀಡ್ ಹಾಕೋತೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಚಿಕ್ಕ ಸೈಜ್ ಬೀಡ್ ಹಾಕೋತೀನಿ. ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ಹಾಕಿ ಲಾಕ್ ಮಾಡ್ಕೊಳ್ಳಿಲ್ಲ, ಡೈರೆಕ್ಟಾಗಿ ಅಲ್ಲೇ ದಾರ ಸುತ್ತಕೊಂಡು ಇನ್ನು ಡಬಲ್ ಕ್ರೋಶ ಮಾಡ್ಕೊತೀನಿ. ಬೀಡ್ ಹಾಕಿ ಲಾಕ್ ಮಾಡಿಲ್ಲ, ಅಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಮಾಡಿದ್ದೀನಿ. ಈ ಸೈಡು 3 ಡಬಲ್ ಕ್ರೋಶ ಮಾಡಿ ಬೀಡ್ ಹಾಕಿದ್ದೀನಲ್ಲ, ಬೀಡ್ ಹಾಕಿ ಇನ್ನು 3 ಸಲ ಡಬಲ್ ಕ್ರೋಶ ಮಾಡಬೇಕು. ಟೋಟಲಾಗಿ 6 ಡಬಲ್ ಕ್ರೋಶ ಮಾಡಿದ್ದೀನಿ. 6 ಡಬಲ್ ಕ್ರೋಶ ಮಾಡಿ ಇವಾಗ 3 ಚೈನ್ ಹಾಕಿ ಲಾಕ್ ಮಾಡಿದ್ದೆಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಫಸ್ಟು 3 ಡಬಲ್ ಕ್ರೋಶ ಹಾಕಿ ಆಮೇಲೆ ಒಂದು ಬೀಡ್ ಹಾಕಿದ್ದೀನಿ. ಬೀಡ್ ಹಾಕಿ ನಾ 3 ಸಲ ಡಬಲ್ ಕ್ರೋಶ ಮಾಡಿ ನಾ 3 ಚೈನ್ ಹಾಕಿ ಲಾಕ್ ಮಾಡಿದೆಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇದು ಫುಲ್ ಈಜಿ ಐತಿ. ಅದೇ 3 ಚೈನ್ ಒಳಗೆ ವರ್ಕ್ ಮಾಡ್ಕೋಬೇಕು ಡಬಲ್ ಕ್ರೋಶೆ. ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ನೆಕ್ಸ್ಟ್ 3 ಚೈನ್ ಒಳಗೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. 3 ಚೈನ್ ಒಳಗೆ ಮಾಡ್ಕೋಬೇಕು ಡಬಲ್ ಕ್ರೋಶೆ. ಎಲ್ಲೆಲ್ಲಿ ನಾವು 3 ಚೈನ್ ಹಾಕಿ ಲಾಕ್ ಮಾಡಿದ್ದೆಲ್ಲ, ಆ 3 ಚೈನ್ ಒಳಗೆ ಡಬಲ್ ಕ್ರೋಶೆ ವರ್ಕ್ ಮಾಡ್ಕೋಬೇಕು. ಇವಾಗ ನೋಡಿ, ಇನ್ನು ದಾರ ಸುತ್ತಕೊಂಡು ಇನ್ನು ಒಂದು ಡಬಲ್ ಕ್ರೋಶೆ, ಇನ್ನು ಒಂದು ಡಬಲ್ ಕ್ರೋಶೆ. ಇವಾಗ ಒಂದು ಬೀಡ್ ಹಾಕೋತೀನಿ. 3 ಡಬಲ್ ಕ್ರೋಶೆ ಮಾಡಿ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ನೆನಪು ಮಾಡ್ಕೊಳ್ಳು, ಇದೇ ರೀತಿ ವರ್ಕ್ ಮಾಡ್ಕೊಳ್ಳಿ. ಗ್ರ್ಯಾಂಡಾಗಿ ಮದುವೆ ಹುಡುಗಿ ಸೀರೆಗೆ ಹಾಕ್ಕೋಬೇಕಂದ್ರೆ ಈ ಡಿಸೈನ್ ಹಾಕ್ಕೊಳ್ಳಿ. ಇನ್ನು 3 ಡಬಲ್ ಕ್ರೋಶೆ ಮಾಡ್ಕೋತೀನಿ. ಬೀಡ್ ಹಾಕಿನ 3 ಡಬಲ್ ಕ್ರೋಶೆ, ಬೀಡ್ ಹಾಕಿ ಲಾಕ್ ಮಾಡಿಲ್ಲ, ಅಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ಇನ್ನು ಡಬಲ್ ಕ್ರೋಶೆ.
ಇನ್ನು ಒಂದು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇವಾಗ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ನಾನು ನೆಕ್ಸ್ಟ್ 3 ಚೈನ್ ಒಳಗೆ ಇನ್ನು 6 ಡಬಲ್ ಕ್ರೋಶ ಮಾಡ್ಕೋತೀನಿ. ಫಸ್ಟು 3 ಸಲ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. 3 ಡಬಲ್ ಕ್ರೋಶ ಮಾಡಿ ಆಮೇಲೆ ಒಂದು ಬೀಡ್ ಸೇರಿಸ್ತೀನಿ. ಟೋಟಲಾಗಿ 5 ಪೆಟಲ್ ಟೈಪ್ ಬರುತ್ತೆ ಇಲ್ಲಿ. 3 3 ಚೈನ್ ಹಾಕಿ 5 ಸಲ ಹಾಕಿದ್ದಲ್ಲ, ಅದಕ್ಕೆ 5 ಪೆಟಲ್ ಬರುತ್ತೆ. ಇನ್ನು ಒಂದು ಡಬಲ್ ಕ್ರೋಶ ಮಾಡಿ ಮಣಿ ಹಾಕ್ತಾಯಿದ್ದೀನಿ. ಇವಾಗ ಇನ್ನು 3 ಡಬಲ್ ಕ್ರೋಶೆ. ಡಬಲ್ ಕ್ರೋಶೆ ಮಾಡಿ ಆದಮೇಲೆ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಫುಲ್ ಆರ್ಚ್ ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು. ಎಲ್ಲ 3 3 ಚೈನ್ ಹಾಕಿ ಬಿಟ್ಟಿದ್ದೆಲ್ಲ ಅದರೊಳಗೆ 6 ಡಬಲ್ ಕ್ರೋಶೆ ಮಾಡ್ಕೋಬೇಕು. ನೋಡಿ, ಫುಲ್ ಆರ್ಚ್ ಕಂಪ್ಲೀಟ್ ಆಗೈತಿ. ಇವಾಗ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು ಡೈರೆಕ್ಟಾಗಿ. ಎಷ್ಟು ನೀಟಾಗಿ ಬಂದೈತೆ ನೋಡಿ, 5 ಪೆಟಲ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. 5 ಪೆಟಲ್ ಬರುತ್ತೆ. ಎಷ್ಟು ನೀಟಾಗಿ ಬಂದೈತೆ ಆರ್ಚು. ಇವಾಗ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ ನಾನು ಚೈನ್ ಹಾಕಿ ನಾನು ಲಾಕ್ ಮೇಲೆ ಲಾಕ್ ಮಾಡಿ ಅದು ಆರ್ಚ್ ಕೂಡ ಇಷ್ಟೇ. ಈ ಆರ್ಚ್ ಇವಾಗ ಮಾಡಿದೆಲ್ಲ ಅದು ಕೂಡ ಅಷ್ಟು ಮಾಡಬೇಕು. ಅಲ್ಲಿನೂ ಅಷ್ಟೇ 5 ಪೆಟಲ್ ಬರುತ್ತೆ. 3 3 ಚೈನ್ ಹಾಕಿ ಗ್ಯಾಪ್ ಬಿಟ್ಟಿದ್ದೆಲ್ಲ ಅಲ್ಲೇ ವರ್ಕ್ ಮಾಡ್ಕೋಬೇಕು. ಫುಲ್ ಆರ್ಚ್ ಇದೇ ರೀತಿ ಮಾಡ್ಕೋಬೇಕು. ನೋಡಿ, ಫುಲ್ ಡಿಸೈನ್ ಕಂಪ್ಲೀಟ್ ಆಗೈತಿ. ಇದೇ ರೀತಿ ಹಾಕ್ಕೊಂಡಿನಿ. ಎಷ್ಟು ನೀಟಾಗಿ ಬಂದೈತಿ ಡಿಸೈನ್ ನೋಡಿ. ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಡಿಸೈನ್ ಅಂತ. ನೋಡಿ, ಕುಚ್ಚು ಕಟ್ಟಿದ್ದೀನಿ, ಎಷ್ಟು ನೀಟಾಗಿ ಬಂದೈತಿ ಆರ್ಚು. ತುಂಬ ಗ್ರ್ಯಾಂಡಾಗಿ ಡಿಸೈನ್ ಇದು. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಏನು ಮಾಡ್ತೀನಿ. ಹೊಸಬ್ರು ಯಾರು ನೋಡ್ತಿದ್ದಾರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.